1 ರೂಪಾಯಿ ಕೊಡ್ಬೇಡಿ. ನಮ್ಮ ದೇವಸ್ಥಾನದಲ್ಲಿ ಆ ಥರ ವ್ಯವಸ್ಥೆ ಖಂಡಿತ ನಾವು ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ. ಆಯ್ತಾ? ಇವತ್ತೇನು ನಾವು ದೇವಸ್ಥಾನ ಕಟ್ಟಿದ್ದೀವಿ, ನೀವು ಕೊಡೋ ದುಡ್ಡಲ್ಲಿ, ನೀವು ಕೊಡೋ ಕಾಣಿಕೆ ದುಡ್ಡಲ್ಲಿ, ನೀವು ಕೊಡೋ ದಕ್ಷಿಣಲ್ಲಿ, ನೀವು ಕೊಡೋ ಕಲ್ಲಲ್ಲಿ, ನೀವು ಕೊಡೋ ಮಳ್ಳಲ್ಲಿ, ನಾವು ಸ್ವಲ್ಪ ತಿಂದು ಬಡವರು ಸ್ವಲ್ಪ ಕೊಟ್ಟು ನೋಡಿರ್ತಾವೆಲ್ಲ ದಾನ ಮಾಡೋದು ಹೆಂಗೆ ಅಂತ ಸ್ವಲ್ಪ ಕೊಟ್ಟು ದೇವಸ್ಥಾನ ಕಟ್ಟಿನ ಚೆನ್ನಾಗಿದೆ. ನಾನೇ ಮೇಸ್ತ್ರಿ, ಯಾಕೆಂದ್ರೆ ಕರೆಂಟ್ ಇರಲ್ಲ. ಅದ್ರಲ್ಲೂ ಬೇರೆ ಬಂದು ಇನ್ನಂತ ನಮ್ಮ ಮನೆ ಕರೆಂಟ್ ಹಾಕ್ರಿಂದ ಫ್ಯಾನ್ ಹಾಕ್ರಿಂದ ತಾವು ಮನೆಗೆ ಹೋಗಲ್ಲ ಹೋಗಲ್ಲ ಬೈಸ್ಕೊಂಡದ. ಆಯ್ತಾ? ಮೊನ್ನೆ ಒಂದು ಹುಡುಗಿ ಬೈಸ್ಕೊಂತ ಇಲ್ಲಿ ಅದು ಜೊತೆಗೆ ಹಾಕಿರ್ತೀನಿ ನೋಡಿ, ಅಲ್ಲಿ ಹಳ್ಳ ಅಲ್ಲಿ ನೀರಿತಿ, ನೀರು ಇಲ್ಲಿಕ್ಕಲ್ವಾ ಅಂತ ಕೇಳ್ತಾಳ ಅವಳು. ಅಂದ್ರೆ ಸ್ನಾನ ಮಾಡ್ಸಲ್ವಾ ಅಂತ. ಜನ ಎಷ್ಟು ಮಟ್ಟಿಗೆ ಬುದ್ಧಿವಂತರು ಬರ್ತಾರೆ ಅಂತ ಕೇಳ್ಬಿಟ್ರೆ ಜಾಲರಿ ಹಾಕಿದ್ದಾರೆ ಅಂತ ಮಾತಾಡ್ತಾರೆ. ಗೊತ್ತಿಲ್ಲ, ಜಾಲರಿ ಹಾಕಿದೀವಿಲ್ಲ. ಯಾಕೆಂದ್ರೆ ಹುಣಸಮಾರನಹಳ್ಳಿ ಅಂತೇಳಿ ಒಂದು ಪುಣ್ಯತಿಥಿ 2 ಎಕರೆ ಜಾಗನ ಮಕ್ಳಿಲ್ವಂತೆ. ಸಿರಾ ಹತ್ರ ಅಂದ್ರ ಬಾಡ್ರು, ಸಿರಾ ಹತ್ರ ಅಂದಾಶನ್ ಬಿಟ್ಟಿದೆ ಒಂದು ಅಜ್ಜಿ. ಯಾರು ಬಿಡ್ತೀರಿ ನೀವು? ಯೂಟ್ಯೂಬ್ ಪೇಜ್ಗೆಲ್ಲ ಫೇಮಸ್ ಆದರೆ ಮಾತ್ರ ಲೈಕ್ ಕೊಡ್ತೀರಿ, ಅಲ್ಲಿ ಯಾರಿಗೂ ಮಾಡಕ್ ಗೊತ್ತಾ ಇಲ್ಲ ಅಂತ ಅಜ್ಜಿ ಇಲ್ಲಿ ಬರುತ್ತೆ ಅಕ್ಕಿ ಕೊಡಕ್ಕೆ ಅಂತ ಹೇಳಿ 40 ಅಕ್ಕಿ ತುಂಬ್ತೀವಿ. ಬರೀ 5 ಡೈಪರ್ ಸಿಕ್ಕಿದ್ ನಮ್ಗೆ, ಜಾಸ್ತಿ ಸಿಕ್ಲಿಲ್ಲ. ಏನ್ ಹೇಳಿ? ಇಲ್ಲಿ ಎಲ್ಲಾ ಕಡೆ ದೇವಸ್ಥಾನ ಏನಾಗ್ತದೆ, ಬಂದ್ ಬಂದ ತಕ್ಷಣ ಅಲ್ಲಿ ಚೀಟಿ ಹಾಕಿ ಅಲ್ಲಿ ಯಾವ ಮಾಸ ಒಂದು ತಲೆ ಮೇಲೆ ಕೈ ಕಳಿಸ್ತಾರೆ ನಿಮ್ಮನ್ನ, ಏನೋ ಮಾಡ್ಕೊಂಡು ಹೋಗಿ ನಿಮ್ಮ ಮನೆ ಮಾಡ್ಕೊಂಡು ಹೋಗಿ ಅಂತ ಕಳಿಸ್ತಾ ಇರ್ತಾರೆ. ಅದು ಚಂದ ನಿಮ್ಗೆ. ನಾವೇನ್ ಮಾಡ್ತೀವಿ, ಬಂದಿರ್ತಾರೆ ಕಷ್ಟ ಪಡ್ಕೊಂಡು ಅವ್ರ ಕಷ್ಟಗಳನ್ನ ಬೇಡ್ಕೊಳ್ಳಿ. ನನ್ನ ದೇವಸ್ಥಾನಕ್ಕೆ ಜಾಸ್ತಿ ಪೇಷಂಟ್ ಬರ್ತಾರೆ, ಯಾವುದೇ ಆದ ಕಷ್ಟಗಳನ್ನ ಹೇಳ್ಕೊಂಡು ಬರ್ತಾರೆ. ಆ ಪೇಷಂಟ್ ಕಡೆ ನಮಗೆ ಡೇಂಜರು. ಅಲ್ಲಿ ಎಂಟಿ ಕೂತಿರಿ ಗಂಡ ಬರ್ತಾನೆ, ಲೇಟ್ ಆಗುತ್ತಾ ಅಂತ ಕೇಳ್ತಾನೆ. ಹುಷಾರಾಗ್ಲಿ ಅಂತ ಕೇಳಲ್ಲ ಅವನು, ಲೇಟ್ ಆಗುತ್ತಾ ಅಂತ ರಸ್ತೆ ಸಾಯ್ತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಹಾಸ್ಪಿಟಲ್ ಸಾಯ್ತಾರೆ, ಹೆಣವೂ ಕೊಡಲ್ಲ ಹಾಸ್ಪಿಟಲ್ ಅಲ್ಲಿ ಕಾಯ್ತಾರೆ. ಇಲ್ಲಿ ಬಂದದ್ದು ಏನಾಗುತ್ತೆ ಗೊತ್ತ ನೋಡಿ. ಇನ್ನು ಯಾವ್ದಾರು ಆಫೀಸ್ ಹೋಗ್ತೀರಿ, ಸರ್ವರ್ ವರ್ಕ್ ಮಾಡಲ್ಲ, ಬಾಯಿ ಮುಂಚೆ ಮನೆಗೆ ಹೋಗ್ತೀರಿ. ಇಲ್ಲಿ ಬಂದಾಗ ಅದು ಏನಾಗುತ್ತೆ ಗೊತ್ತಿಲ್ಲ, ಬಿಟ್ಟು ದೇವಸ್ಥಾನ ಅಂತ ಅನ್ಸ್ಬಿಡುತ್ತೆ ಏನೋ ಗೊತ್ತಿಲ್ಲ. ನಾವ್ರ ಜೋರಿಲ್ವಲ್ಲ, ಇಲ್ಲಿ ಏನೋ ಹೊಡೆಯಲ್ಲ ಅಂತ ಕಂಡ್ಬಿಟ್ಟಿದ್ದಾರೆ. ಫಸ್ಟ್ ಹೊಡಿತೀವಿ, ಈಗ ಹೊಡಿತೀವಿ. ಅವಾಗ ಬರ್ತಾರೆ, ಲೇಟ್ ಆಗುತ್ತಾ ಅಂತ ಅವನು, ಹುಷಾರಾಗುತ್ತೆ ಅಂತ ಯಾವ್ದೇ ಕಾರಣಕ್ಕೆ ಕೇಳಲ್ಲ ಅವನು. ಆಮೇಲೆ ಕೇಳ್ತಾನೆ, ಸಾಯಂಕಾಲ ಜಲ್ದಿ ಹೋಗ್ಬೇಕಾಯ್ತು ನನಗೆ, ಯಾಕಳು ತಾಣಕ್ಕೆ ಅದಾ. ಇನ್ನೂ ಬೇಜಾರಾಗೋ ಸಂಗತಿ ಏನು, ಇಲ್ಲಿ ಕುತ್ಕೊಂಡು ಯಾರೋ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಮನೆ ಮಾತಾಡ್ತಾರೆ, ಮಗು ಹುಷಾರಾಗುತ್ತೆ ಅಂತ ಕೇಳ್ತಾ ಇಲ್ಲ ಅವರು. ಈ ತರ ತಲೆಕೆಟ್ಟಂತ ದೇವಸ್ಥಾನಕ್ಕೆ ಬಂದ್ರೆ ವ್ಯರ್ಥ. ಎಲ್ಲಿಂದಾರ ಬರ್ರಿ, ಯಾಕಾರ ಬರ್ರಿ, ನಿಮ್ ತನುಮನ ತಾಯಿಯನ್ನು ಹೋಗ್ದು ಅಲ್ಪ ಹೋಗಿ ಬನ್ನಿ. ನಾವೇನ್ ದುಡ್ಡು ಕೇಳಲ್ಲ, ನಾವೆಲ್ಲ ಅಣ್ತಂಬಳೆ, ನಿಮ್ಮಂಗ ಅಡದೇ ಇಲ್ಲ ನಾವು. ನಾವು ಮನುಷ್ಯನ್ಗೆ ನಮ್ಮ ಅಪ್ಪ ಕಷ್ಟ 3 3 ಡಿಗ್ರಿ ಓದ್ಬೇಕಂತ ಎಲ್ಲ ಓದಿದ್ದೀರಾ? ನಾನು 5ನೇ ಕ್ಲಾಸ್ ಪಾಸ್ ಆಗೋದು ಒಂದೇ ಸರಿ ಆಯ್ತಾ. 8 ಭಾಷೆ ಮಾತಾಡ್ತೀನಿ, 3 ಭಾಷೆ ಬರೀತೀನಿ. ಲಾರಿ ಡ್ರೈವರು, ವೆಲ್ಡಿಂಗ್ ಮಾಡ್ತೀವಿ. 18 ರೂಪಾಯಿಂದ ಬ್ಯಾಂಡಿ ಶಾಪ್ ಕೆಲಸ ಮಾಡಿ, ನಮ್ಮ ಅಪ್ಪ ಊರಿಗೆ ಊಟಕ್ಕೆ ಬಂದಂತ 2 ರೂಪಾಯಿ ಸಂಬಳಕ್ಕೆ ಬ್ಯಾಂಡಿ ಶಾಪ್ ಕೆಲಸ ಮಾಡ್ತೀವಿ, ವೆಲ್ಡಿಂಗ್ ಮಾಡ್ತೀವಿ, ಕಸನ ಹೊಡಿತೀವಿ, ಚಪ್ಪಲ ಹೊಲ್ದು ಬಿಡ್ತೀವಿ, ನಾಚಿಕೆನಿಲ್ಲ ನಮಗೆ ಆಯ್ತಾ. ಆದ್ರೆ 3 3 ಡಿಗ್ರಿ ನಿಮ್ಮ ಮಕ್ಳಿಗೆ ಓದಿಸಿ, 1 ಡಿಗ್ರಿ ಅಪ್ಪ ಅಮ್ಮಗಳ ಬೆಲೆ ಏನು ಅಂತ ಒಂದು ತಿಳಿಸಿ, ಹೆಂಗ್ ಸಾಕ್ಬೇಕು ಅವ್ರನ್ನ, ಅವ್ರ ಗೌರವ ಹೆಂಗ್ ಕೊಡ್ಬೇಕು ಅಂತ ಒಂದು. ಎರಡನೇ ಗೌರವ, ಅಕ್ಕ ತಂಗಿಯರು ಒಗ್ಗಟ್ಟಾಗಿದ್ರೆ ಅಣ್ಣ ತಮ್ಮಗಳು ಒಗ್ಗಟ್ಟಾಗಿ ಏನು ಅಂತ ನಮ್ಮನ್ನ ನೋಡ್ಕಲಿರಿ ಆಯ್ತಾ. ಮತ್ತೆ ಮೂರನೇ ಗೌರವ ಏನು, ಮೂರನೇ ಪದವಿ ಏನು ಹೇಳೋಣ, ಏನಿರ್ಬೋದು ಗೊತ್ತಿದೆ? ಎರಡನೇ ಪದವಿ ಏನು ಅಂತ ಯಾರಿಗಾರ? ಎರಡನೇ ಪದವಿ, ಒಂದ್ ಪದವಿ ಅಪ್ಪ ಅಮ್ಮ ಹೆಂಗೆ, ಅಣ್ಣ ತಮ್ಮಗಳು ಹೆಂಗೆ, ಅಕ್ಕ ತಂಗಿಯರ್ ಹೆಂಗೆ ಅಂತ. ಎರಡನೇ ಪದವಿ ಕಂಡರ್ ಮನೆ ಬಗ್ ನೋಡ್ಬಾರ್ದು, ಕಂಡರ್ ವಿಷಯ ಮಾತಾಡಬಾರ್ದು ಅಂತ ಎರಡನೇ ಪದವಿ. ಮೂರನೇ ಪದವಿ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು, ಸಾಧ್ಯವಾದ ನಾಲ್ಕು ಸಹಾಯ ಮಾಡ್ಬೇಕು ಅಂತ ಮೂರೇ ಪದವಿ ಓದಿದ್ರೆ ಜೀವನದ ಮುಂದೆ ಬರ್ತೀರಂತೆ ನೀವು. ಈಗ ಸ್ವಾಮಿಯರ್ ಬರ್ತಾರ ಸ್ವಾಮಿಯರ್ ಬರ್ತಾರ ಅಂತ ನೀವೆಲ್ಲ ಕೂಗಾಡ್ತೀರಿ. ಅವ್ರು ಕಾಯ್ತಾ ಇದ್ರು. 800 ಕಾರ್ ನಾನೇ ಬಂದಿದ್ದು, ಸ್ವಾಮಿಯರ್ನ ಯಾರು ನೋಡ್ಲೇ ಇಲ್ಲ, ಡ್ರೈವರು ಇಲ್ಲ, ಸೆಕ್ಯೂರಿಟಿ ಇಲ್ಲ, ನಾನೊಬ್ಬನೇ ಬರ್ತೀನಂತೆ. ನೋಡಿ, ಯಾವುದೇ ಟೋಲಗಾಲಿ, ಯಾವುದೇ ಊರಗಾಲಿ, ಯಾವುದೋ ಇಂಪ್ಲುಯೆನ್ಸ್ ಅಲ್ಲಿ ಖಂಡಿತ ದುರ್ಗಾ ಸ್ಥಳ ಅಂತ ಬಂದ್ರೆ ದಯವಿಟ್ಟು ಯಾರಿಗೂ ಸಹಾಯ ಮಾಡಬೇಡಿ. ನನ್ನ ತಮ್ಗಳೆಲ್ಲ ನಾನು ಬಂದು ಮಾಡಬೇಡಿ, ಇಲ್ಲಿ ನಾನೇ ಮುಖ್ಯಸ್ಥ, ನನ್ನೇ ನೀವು ಗುರುಗಳು ಅಂತ ಕರೆಯೋದು, ನಾನು ಯಾವತ್ತೂ ಗುರುಗಳು ಆಗೇ ಇಲ್ಲ.
ನಮ್ಮ ತಾಯಿ ತಂದೆ ಸೇವೆ ಮಾಡ್ಕೊಂಡು ಎರಡು ಅನ್ನ ತಿಂತೀವಿ. ಆ ತಾಯಿಯರ ಪಾತ್ರ ಎರಡು ಬಕ್ಷ ನೀರು ಕುಡಿತೀವಿ, ಇದೇ ನಮ್ಮ ಪುಣ್ಯ. ತಿನ್ನಕ್ಕೆ ಅನ್ನ ಇರಲ್ಲ, ಉಣ್ಣಕ್ಕೆ ಜಾಗ ಐತಿ. ಅಥವಾ ಏನ್ ಸಂಪಾದನೆ ಮಾಡ್ಬೇಕು ಅಂದ್ರೆ ಏನ್ ಹೇಳಿ, ಅವತ್ತು ಊಟ ದುಡ್ಡಿರಲ್ಲ, ಇವತ್ತು ಊಟ ಮಾಡಕ್ ಟೈಮ್ ಇಲ್ಲ. ಸಂಪಾದನೆ ಮಾಡೋದು, ಹೆಸರು ಮಾಡೋದು ಇಷ್ಟೇ, ದುಡ್ಡಲ್ಲ. ಆಯ್ತಾ? ಯಾವುದೇ ಊರಿಗೆ ಹೋಗಿ, ಯಾವುದೇ ಕ್ಷೇತ್ರಕ್ಕೆ ಹೋಗಿ, ನಿಮ್ಮ ಮನೆ ಬಿಟ್ಟೋಗಿ. ನಿನ್ನೆ ಒಂದಿಬ್ರು ಲಾಯರ್ಸ್ ಬಂದಿದ್ರು, ನಾಲ್ಕು ಜನ, ಸಾರಿ, ನಾಲ್ಕು ಜನ ಬಂದಿದ್ರು. ಬಹಳ.